ನರಹಂತಕ ಪುಂಡಾನೆ ಕಾರ್ಯಾಚರಣೆ ಕಡೆಗೂ ಪುಂಡಾನೆ ಸೆರೆ ಕಾರ್ಯಾಚರಣೆ ಯಶಸ್ವಿಯಾಗಿದೆ. ಕಾಡಾನೆ ಅರವಳಿಗೆ ಚುಚ್ಚುಮದ್ದು ನೀಡಿದ ಪಶುವೈದ್ಯ ಡಾಕ್ಟರ್ ರಮೇಶ್ ಸತತ 3 ಗಂಟೆಗಳಿಂದ ಈ ಕಾರ್ಯಾಚರಣೆ ನಡೆದಿದೆ. ಅರವಳಿಕೆ ಚುಚ್ಚುಮದ್ದು ನೀಡಿದ ನಂತರ ನಿಯಂತ್ರಣಕ್ಕೆ ಒಳಗಾಗದೆ ಸತತ 2 ಗಂಟೆ ನರಹಂತಕ ಕಾಡಾನೆ ಓಡಾಡಿದ. ಕಾಡಾನೆ ಬೆನ್ನು ಬಿದ್ದ 5 ಸಾಕಾನೆಗಳು ಹಾಗೂ ಅರಣ್ಯ ಇಲಾಖೆ ಎಟಿಎಫ್ ಸಿಬ್ಬಂದಿಗಳು ಸುಮಾರು 12 ಕಿಲೋಮೀಟರ್ ಓಡಾಡಿದ್ದಾರೆ. ಸತತ 2 ಗಂಟೆ ನಂತರ ನಿತ್ರಾಣಗೊಂಡು ಬಿದ್ದ ಕಾಡಾನೆ ಹಾಸನ ಜಿಲ್ಲೆ ಬೇಲೂರು ತಾಲೂಕಿನ ಬೆಳ್ಳಾವರ ಗ್ರಾಮದಲ್ಲಿ ಈ ಘಟನೆ ನಡೆದಿದೆ. ಕಾಡಾನೆಗೆ ನೀರು ಹಾಕಿ ಆರೈಕೆ ಮಾಡ್ತಿರುವ ಅರಣ್ಯ ಇಲಾಖೆ ಇಟಿಎಫ್ ಸಿಬ್ಬಂದಿ ನಂತರ ಕಾಡಾನೆಗೆ ಹಗ್ಗ ಕಟ್ಟಿ ರಿವರ್ಸಲ್ ಇಂಜೆಕ್ಷನ್ ಅನ್ನ ತಜ್ಞರು ನೀಡಲಿದ್ದಾರೆ. 5 ಸಾಕಾನೆಗಳ ಸಹಾಯದಿಂದ ಕಾಡಾನೆ ಸ್ಥಳಾಂತರಕ್ಕೆ ಸಿದ್ಧತೆ ನಡೆದಿದೆ. ಸ್ಥಳದಲ್ಲೇ ಮೊಕ್ಕಾಂ ಹೂಡಿರುವ ಡಿಎಫ್ಒ ಸೌರಭ್ ಕುಮಾರ್ ಹಾಗೂ ಅರಣ್ಯ ಇಲಾಖೆ ಅಧಿಕಾರಿಗಳು.
ನೀವೇ ಮಾವು
ಇಲ್ಲಿ ಬಂತು. ಮುಂದೆ ಹೋಗ್ಬೇಡ್ರಿ.